ಕೇಸ್ ಮುಚ್ಚಿ ಹಾಕೋಕೆ ಲಕ್ಷ ಲಕ್ಷ ಲಂಚವನ್ನ ಪಡೆದಿದ್ದಾರಂತೆ ಸಿಎಂ ಪದಕ ವಿಜೇತ. ಈ ರೀತಿ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಒಬ್ಬ ಇನ್ಸ್ಪೆಕ್ಟರ್ ಮಹಿಳೆ ಬಳಿ ಹಣವನ್ನ ಪೀಕಿದ್ದಾರೆ, ಇನ್ಸ್ಪೆಕ್ಟರ್ ಪೀಕಿದ್ದಾರೆ ಅಂತ ಈಗ ಮಹಿಳಾ ಠಾಣೆಗೆ ಪೋಸ್ಟಿಂಗ್ ಕೂಡ ಮಾಡಿದ್ದಾರೆ. ಯಾವ ರೀತಿ ಪೋಸ್ಟಿಂಗ್ ಮಾಡ್ತಾರೆ ಅಂತ ಮಾತ್ರ ಗೊತ್ತಿಲ್ಲ. ಉಳ್ಳಾಲ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ರು. ಈ ಮೊದಲು ಬೆಳ್ತಂಗಡಿಯ ಮೀನಾಕ್ಷಿ ಬಳಿ 3 ಲಕ್ಷ ಹಣವನ್ನ ವಸೂಲಿ ಮಾಡಿದ್ರು. ಆದ್ರೂ ಕೂಡ ಮಂಗಳೂರು ಮಹಿಳಾ ಠಾಣೆಗೆ ಪೋಸ್ಟಿಂಗ್ ಮಾಡಲಾಗಿದೆ. ಇವ್ರನ್ನ ಹೇಳೋದಿಕ್ಕೆ ಇವರು ಸಿಎಂ ಪದಕ ವಿಜೇತರು. ಇವರು ಸಿಎಂ ಪದಕ ಅಂದ್ರೆ ಹಾನರ್ ಮಾಡ್ತಾರೆ. ಇನ್ನು ಇವರ ಸರ್ವಿಸ್ ಅನ್ನ ಗಮನಿಸಿ, ಇವರ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇವರ ಗೌರವವನ್ನ ಗಮನಿಸಿ ಇವ್ರಿಗೆ ಹಾನರ್ ಮಾಡಕ್ಕೆ ಅಂತ ಸಿಎಂ ಪದಕವನ್ನ ನೀಡ್ತಾರೆ. ಅಂತ ಈ ಲಂಚಕೋರ ಇನ್ಸ್ಪೆಕ್ಟರ್ ಅಂತ ಕೇಳಿ ಬರ್ತಾ ಇದೆ. ಯಾವ ರೀತಿ ಸಿಎಂ ಪದಕವನ್ನ ಇವರಿಗೆ ನೀಡಿದ್ರು ಅನ್ನೋದು ಕೂಡ ನಮ್ಗೆ ಮಾಹಿತಿ ಇಲ್ಲ, ಯಾವ ಆಧಾರದ ಮೇಲೆ ನೀಡಿದ್ರು ಅಂತ. ಆದ್ರೆ ಇವ್ರ ಮೇಲೆ ಕೇಳಿ ಬರ್ತಾ ಇರೋದು ಸಾಲು ಸಾಲು ಆರೋಪಗಳು. ಲಂಚ ಲಂಚ ಲಕ್ಷ ಲಕ್ಷ ಲಂಚವನ್ನ ಪೀಕ್ತಾರೆ ಈ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಅವರು. ಆದ್ರೂ ಕೂಡ ಇವ್ರನ್ನ ಉಳ್ಳಾಲ ಮಹಿಳಾ ಠಾಣೆಗೆ ಇನ್ಸ್ಪೆಕ್ಟರ್ ಆಗಿ ನೇಮಕವನ್ನ ಮಾಡಿದ್ದಾರೆ. ದೂರ್ ನೀಡಿದ್ರು ಯಾವುದೇ ಒಂದು ಯೂಸ್ ಆಗ್ತಾ ಇಲ್ಲ ಅಂತ ಕೂಡ ಅವ್ರು ಹೇಳ್ತಾ ಇರುವಂತದ್ದು ಮೀನಾಕ್ಷಿ ಅವರು. ಅಂದ್ರೆ ಯಾವ ಪ್ರಕರಣದಲ್ಲಿ ಅಂತ ನಾವು ಕೇಳೋದಾದ್ರೆ, ಅವರ ಮಗ ಮತ್ತು 3 ಜನ ಸೇರ್ಕೊಂಡು ಒಂದು ರಾಬರಿ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ರು. ನಿಮ್ಮ ಮಗನನ್ನ ಬಚಾವ್ ಮಾಡ್ಬೇಕಂದ್ರೆ ನನಗೆ 3 ಲಕ್ಷ ಹಣ ನೀಡಿ ಅಂತ ಬಾಲಕೃಷ್ಣ ಕೇಳಿದ್ರಂತೆ. ಬಾಲಕೃಷ್ಣ ಕೇಳದಂತ 3 ಲಕ್ಷ ಹಣವನ್ನ ಸ್ಟೇಷನ್ ನಲ್ಲೇ ನೀಡಿದ್ರು. ಅದಾದ್ಮೇಲೆ ಅವರ ಮಗನ ಕೈಯಲ್ಲಿದ್ದಂತ ಬ್ರೇಸ್ಲೆಟ್ ಆಗಿರ್ಬೋದು, ಇನ್ನು ಚಿನ್ನದ ವಸ್ತುಗಳಾಗಿರ್ಬೋದು, ಇವನ್ನೆಲ್ಲ ಆಭರಣಗಳನ್ನೆಲ್ಲ ಚಾರ್ಜ್ ಶೀಟ್ ನಲ್ಲಿ ನಾನು ಸೇರಿಸ್ತೇನೆ, ಆಮೇಲೆ ನಿಮ್ಗೆ ಕೋರ್ಟ್ ನಿಂದ ಪಡ್ಕೊಳ್ಬೋದು ಅಂತೇಳಿ ಅದನ್ನ ಚಾರ್ಜ್ ಶೀಟ್ ನಲ್ಲೂ ಕೂಡ ಸೇರಿಸದೆ ಅವರ ಮಗನನ್ನೂ ಬಚಾವ್ ಮಾಡದೆ ಈತ ಆ ಚಿನ್ನದ ಆಭರಣಗಳನ್ನೆಲ್ಲ ಹೊಡೆದಿದ್ದಾರೆ. ಇನ್ನು 3 ಲಕ್ಷ ರೂಪಾಯಿನೂ ಲಂಚ ಇಸ್ಕೊಂಡಿದ್ದಾರೆ, ಬಚಾವ್ ಕೂಡ ಮಾಡಿಲ್ಲ. ಹೀಗೆ ಧನ್ಯಾ ನಾಯಕ್ ಅವರಿಗೆ ಕಂಪ್ಲೇಂಟ್ ಅನ್ನ ನೀಡಿದ್ದಾರೆ. ಈಗ ಈತನ ಮೇಲೆ ಸಾಲು ಸಾಲು ಆರೋಪ ಬರ್ತಾ ಇದೆ ಇನ್ಸ್ಪೆಕ್ಟರ್ ಮೇಲೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಚೇತನ್, ಈಗ ಬಾಲಕೃಷ್ಣ ಅವರ ಮೇಲೆ ಸಾಲು ಸಾಲು ಲಂಚದ ಆರೋಪ ಕೂಡ ಬರ್ತಾ ಇದೆ. ಇವರು ಮೈಸೂರಿನಲ್ಲಿ ಕೂಡ ಸರ್ವಿಸ್ ಮಾಡಿದ್ರು ಅಂತ ಕೂಡ ಮಾಹಿತಿ ಇದೆ. ಎಲ್ಲಿ ಸರ್ವಿಸ್ ಮಾಡಿದ್ರು, ಯಾವ ಕಾರಣಕ್ಕೆ ಇವ್ರನ್ನ ಮೈಸೂರಿನಿಂದ ಎತ್ತಂಗಡಿ ಮಾಡಿದ್ರು, ಈ ಲಂಚದ ಆರೋಪ ಯಾವ ರೀತಿ ಚೇತನ್?
ಎಸ್ ಸುಬ್ರಹ್ಮಣ್ಯ, ಇದೇನೀಗ ಇನ್ಸ್ಪೆಕ್ಟರ್, ಭ್ರಷ್ಟ ಇನ್ಸ್ಪೆಕ್ಟರ್ ಅಂತಾನೆ ಈಗಾಗಲೇ ಎಲ್ಲರೂ ಕೂಡ ಕರೀತಾ ಇರುವಂತಹ ಬಾಲಕೃಷ್ಣ ಅವರ ಮೇಲೆ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಈ ಭ್ರಷ್ಟ ಅಧಿಕಾರಿಯು ತನ್ನ ಅಧಿಕಾರವನ್ನ ದುರ್ಬಳಕೆಯನ್ನ ಮಾಡಿಕೊಂಡು ಒಂದಿಷ್ಟು ಜನಗಳ ಬಳಿ ಹಣವನ್ನ ಕಬಳಿಸ್ಲಿಕ್ಕೆ ಮುಂದಾಗಿರುವಂತದ್ದು. ಕೇಸ್ನ ಹೆಸರಲ್ಲಾಗಿರ್ಬೋದು, ಮತ್ತೊಂದು ಮಗದೊಂದು ಅನ್ಕೊಂಡು ಭ್ರಷ್ಟ ಅಧಿಕಾರಿಯಾಗಿ ಕಾಣ್ತಾ ಇರುವಂತದ್ದು. ಇದೇ ಈ ಬಾಲಕೃಷ್ಣ ಅನ್ನೋರು ಕೂಡ ಮೈಸೂರು ವಿಜಯನಗರದಲ್ಲಿ ಇನ್ಸ್ಪೆಕ್ಟರ್ ಆಗಿರ್ತಾರೆ.
ಹ್ಮ್ ಹ್ಮ್
ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಇಲ್ಲೂ ಕೂಡ ತನ್ನ ಏನು ಭ್ರಷ್ಟಾಚಾರವನ್ನ ಮಾಡ್ತಾ ತನ್ನ ಅಧಿಕಾರವನ್ನ ದುರ್ಬಳಕೆಯನ್ನ ಮಾಡ್ಕೊತಾ ಇರ್ತಾರೆ.
ಹ್ಮ್ ಹ್ಮ್
ಅದಾದ ಬಳಿಕ ಲೋಕಾಯುಕ್ತ ಅಧಿಕಾರಿಗಳಿಗೆ ಇವರು ಏನು ಅವರ ಲೋಕಾಯುಕ್ತ ಅಧಿಕಾರಿಗಳ ಕಣ್ಣಿಗೆ ಬಿದ್ದ ನಂತರ ಅಲ್ಲಿಂದಲೂ ಕೂಡ ಇವ್ರನ್ನ ಸಸ್ಪೆಂಡ್ ಅನ್ನ ಮಾಡಲಾಗುತ್ತೆ.
ಹ್ಮ್
ಅದಾದ ಬಳಿಕವೂ ಕೂಡ ಅವರು ಮೂಲತಃ ಹಾಸನದವರಾಗಿರ್ತಾರೆ. ಹಾಸನದಲ್ಲೂ ಕೂಡ ಒಂದಿಷ್ಟು ಸರ್ವಿಸ್ ಅನ್ನ ಮಾಡ್ತಾರೆ. ಅದಾದ ನಂತರ ಅಲ್ಲೂ ಕೂಡ ಭ್ರಷ್ಟಾಚಾರ ಕಂಡು ಬರುತ್ತೆ. ಅದಾದ ನಂತರವೂ ಕೂಡ ಅಲ್ಲೂ ಕೂಡ ಸಸ್ಪೆಂಡ್ ಅನ್ನ ಮಾಡ್ತಾರೆ.
ಹ್ಮ್
ಈ ಸಾಲು ಸಾಲು ಸಸ್ಪೆಂಡ್ ಅನ್ನ ಮಾಡ್ಕೊಂಡು, ಅಂದ್ರೆ ವರ್ಗಾವಣೆಯನ್ನ ಮಾಡ್ಕೊಂಡು ಈ ಪೊಲೀಸರನ್ನ ಬೇರೆ ಕಡೆ ಹಾಕಿದ್ರು ಕೂಡ ತನ್ನ ಏನು ಭ್ರಷ್ಟಾಚಾರವನ್ನ ಮಾತ್ರ ನಿಲ್ಸೋದಿಲ್ಲ.
ಹ್ಮ್
ಎಲ್ಲೇ ಹೋದ್ರು ಕೂಡ ಅಧಿಕಾರವನ್ನ ದುರ್ಬಳಕೆಯನ್ನ ಮಾಡ್ಕೊಂಡು ಭ್ರಷ್ಟಾಚಾರಿಯಾಗಿ ಒಂದಿಷ್ಟು ಜನಗಳ ಬಳಿ ಹಣವನ್ನ ಕಬಳಿಸ್ತಾ ಇದ್ರು ಅನ್ನೋದು ಕೂಡ ಈಗ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಸದ್ಯಕ್ಕೆ ಇವರ ಈ ಒಂದು ನಡೆಯನ್ನ ಗಮನಿಸ್ತಾ ಹೋದ್ರೆ 2024ರಲ್ಲಿ ಕೂಡ ಇವರಿಗೆ ಮುಖ್ಯಮಂತ್ರಿ ಚಿನ್ನದ ಪದಕವನ್ನ ಕೊಟ್ಟಿರುವಂತದ್ದು.
ಹೌದು.
ಆದ್ರೆ ಈ ಒಂದು ಸಾಲು ಸಾಲು ಆರೋಪಗಳನ್ನಾಗಿರ್ಬೋದು, ಈ ರೀತಿ ಭ್ರಷ್ಟಾಚಾರವನ್ನ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಮುಖ್ಯಮಂತ್ರಿ ಪದಕವನ್ನ ಯಾವ ಕಾರಣಕ್ಕೆ ಇವ್ರಿಗೆ ಕೊಟ್ರು, ಯಾವ ರೀತಿ ಸಿಕ್ತು ಮುಖ್ಯಮಂತ್ರಿ ಪದಕ ಅನ್ನೋದು ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಎಸ್ ಚೇತನ್, ಅದೇನೆ ಈಗ ಚೇತನ್, ಎಸ್ ಅದೇನೆ ಚೇತನ್, ಈಗ ಇಂಥ ಭ್ರಷ್ಟ ಇನ್ಸ್ಪೆಕ್ಟರ್ಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಏನೋ ಸಿಎಂ ಪದಕವನ್ನ ನೀಡಿದ್ರೆ ಇನ್ನು ಒಳ್ಳೆ ರೀತಿಲಿ ಕೆಲಸ ಮಾಡಿ ಡಿಪಾರ್ಟ್ಮೆಂಟ್ಗೊಂದು ಹೆಸರು ತರಬೇಕು, ನನ್ನ ಕೆಲಸಕ್ಕೆ ಗೌರವ ಕೊಡಬೇಕು ಅಂತ ಕೆಲಸ ಮಾಡ್ತಿರೋರ್ ಕತೆ ಏನು ಚೇತನ್? ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಪದಕವನ್ನ ಕೊಡ್ತಾರೆ ಅಂತಂದ್ರೆ ಇವರ ಇನ್ಫ್ಲೂಯೆನ್ಸ್ ಯಾವ ಮಟ್ಟಕ್ಕಿರ್ಬೋದು ಚೇತನ್? ಭ್ರಷ್ಟಾಚಾರ ಆರೋಪ ಕೇಳಿದ್ರು ಕೂಡ ಅವ್ರಿಗೆ ಪದಕ ಸಿಕ್ಕಿದೆ ಅಂತಂದ್ರೆ.
ಖಂಡಿತವಾಗ್ಲೂ ಸುಬ್ರಹ್ಮಣ್ಯ, ಈಗ ಎಲ್ಲರಲ್ಲೂ ಪ್ರಶ್ನೆ ಮೂಡ್ತಾ ಇರುವಂತದ್ದು ಏನಂದ್ರೆ, ಮುಖ್ಯಮಂತ್ರಿ ಪದಕದಲ್ಲಿಯೇ ಹಲವಾರು ರಾಜಕೀಯ ನಡೀತಾ ಇದೆಯಾ, ಹಲವಾರು ಭ್ರಷ್ಟಾಚಾರಿಗಳು ಅದರಿಂದ ಇದಾರ.
ಹ್ಮ್
ಇವರು ಮುಖ್ಯಮಂತ್ರಿ ಪದಕವನ್ನ ಕೊಡೋದೇ ಈ ರೀತಿ ಭ್ರಷ್ಟ ಅಧಿಕಾರಿಗಳೀಗ ನಿಯತ್ತಾಗಿ ಕೆಲಸವನ್ನ ಮಾಡಿ ಜನಗಳ ಸೇವೆಯನ್ನ ಮಾಡಿ ತಮ್ಮ ಅಧಿಕಾರವನ್ನ ಯಾವುದೇ ರೀತಿಯ ದುರ್ಬಳಕೆಯನ್ನ ಮಾಡ್ಕೊಳ್ದೆ ಒಂದಿಷ್ಟು ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ, ಅಂತವ್ರಿಗೆ ಈ ರೀತಿ ಚಿನ್ನದ ಪದಕಗಳನ್ನ ಕೊಡೋದು ಬಿಟ್ಟು ಈ ರೀತಿ ಭ್ರಷ್ಟ ಅಧಿಕಾರಿಗಳಿಗೆ ಯಾಕೆ ಈ ಒಂದು ಮುಖ್ಯಮಂತ್ರಿ ಚಿನ್ನದ ಪದಕವನ್ನ ಕೊಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಸರ್ಕಾರದ ಒಂದು ನಡೆಯನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಈ ರೀತಿ ಭ್ರಷ್ಟ ಅಧಿಕಾರಿಗಳಿಗೆ ಒಂದ್ ರೀತಿ ಈ ಮುಖ್ಯಮಂತ್ರಿ ಚಿನ್ನದ ಪದಕವನ್ನ ಕೊಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸೊ ಅದಕ್ಕೆ ಈ ಒಂದು ಬಾಲಕೃಷ್ಣ ಪೊಲೀಸ್ ಏನಿದ್ದಾರೆ, ಈ ಒಂದು ಭ್ರಷ್ಟಾಚಾರಿಯ ಒಂದಿಷ್ಟು ಆರೋಪಗಳನ್ನ ನೋಡೋದಾದ್ರೆ ಎಲ್ಲೋ ಒಂದ್ ರೀತಿ ಸರ್ಕಾರವೇ ಇವ್ರಿಗೆ ಶಾಮೀಲಾಗಿದ್ವಿ ಅಥವಾ ಇವರು ಸರ್ಕಾರ ಜೊತೆ ಶಾಮೀಲಾಗಿದಾರ, ಅಧಿಕಾರಿಗಳು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ಒಂದಿಷ್ಟು ಜನಗಳ ಜೊತೆ ಶಾಮೀಲಾಗಿ ಈ ರೀತಿಯ ಪ್ರಶಸ್ತಿಗಳನ್ನ ಪಡೆದುಕೊಂಡು ನಾನು ಉತ್ತಮವಾದಂತಹ ವ್ಯಕ್ತಿ, ಅಧಿಕಾರವನ್ನ ಯಾವುದೇ ರೀತಿ ದುರ್ಬಳಕೆ ಮಾಡ್ತಿಲ್ಲ, ನಿಷ್ಠಾವಂತೆಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ ಅನ್ನೋ ತರ ಮಾಡ್ಕೊಂಡು ಈ ರೀತಿ ಚಿನ್ನದ ಪದಕವನ್ನ ಪಡಿತಾ ಇದ್ದಾರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ.
ಹ್ಮ್
ಯಾಕಂದ್ರೆ ಮುಖ್ಯಮಂತ್ರಿ ಚಿನ್ನದ ಪದಕಕ್ಕೆ ಅದರದೇ ಆದಂತಹ ಬೆಲೆ ಇದೆ.
ಎಸ್ ಚೇತನ್, ಅಂದ್ರೆ ಇಂತಹ ಈ ರೀತಿ ಭ್ರಷ್ಟಾಚಾರವನ್ನ ಎಸಗಿ ಈತ ಅಂದ್ರೆ ಇವ್ರ ಮೇಲೆ ಕೇಳಿ ಬಂದಿರೋ ಆರೋಪ ಏನಂತಂದ್ರೆ 3 ಲಕ್ಷ ಹಣವನ್ನ ಉಳ್ಳಾಲ ಠಾಣೆಯಲ್ಲಿದ್ದಾಗ್ಲೇ ಹಣ ಪೀಕಿದ್ರು ಮಹಿಳೆ ಹತ್ರ, ಅವ್ರಿಗೊಂದು ಭ್ರಷ್ಟಾಚಾರ ಮಾಡಿದ್ರು. ಇನ್ನು ಬ್ಯಾಂಕ್ ರಾಬರಿ ಪ್ರಕರಣದಲ್ಲೂ ಕೂಡ ಇವರು ಹಣವನ್ನ ಲಂಚವನ್ನ ಕೇಳಿದ್ರು. ಅದೆಲ್ಲ ಆಗಿ ಭ್ರಷ್ಟಾಚಾರ ಆರೋಪ ಕೇಳಿದ್ರು ಕೂಡ ಈಗ ಮಹಿಳಾ ಠಾಣೆಗೆ ಇನ್ಸ್ಪೆಕ್ಟರ್ ಆಗಿ ಇವ್ರನ್ನ ನೇಮಕ ಮಾಡಿದ್ದಾರೆ ಅಂತಂದ್ರೆ ಇವ್ರಿಗೆ ಯಾವ ಮಟ್ಟಕ್ಕೆ ಇನ್ಫ್ಲೂಯೆನ್ಸ್ ಇರ್ಬೋದು ಚೇತನ್? ಇಷ್ಟೆಲ್ಲ ಆದ್ರೂ ಇವ್ರನ್ನ ಯಾಕೆ ಡಿಪಾರ್ಟ್ಮೆಂಟ್ ನಿಂದ ಏನು ಆಕ್ಷನ್ ತಗೊಳ್ತಾ ಇಲ್ಲ ಇವ್ರ ಮೇಲೆ?
ಖಂಡಿತವಾಗ್ಲೂ ಸುಬ್ರಹ್ಮಣ್ಯ, ಈ ಒಂದು ನಡೆಯನ್ನ ನೋಡಿದ್ರೆ ಪಕ್ಕ ಇನ್ಫ್ಲೂಯೆನ್ಸ್ ಇಲ್ಲದೆ ಯಾವ ಕೆಲಸವೂ ಕೂಡ ನಡೀತಾ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ರೀತಿ ಭ್ರಷ್ಟಾಚಾರವನ್ನ ಮಾಡಿ ಕಣ್ಣಿಗೆ ಕಂಡಿದ್ರು ಕೂಡ ಯಾಕೆ ಇವರು ಇನ್ಫ್ಲೂಯೆನ್ಸ್ ಮೇಲೆ ಮತ್ತೆ ಮಹಿಳಾ ಠಾಣೆಗೆ ಅವರನ್ನ ಪೋಸ್ಟಿಂಗ್ ಅನ್ನ ಕೊಟ್ಟಿದ್ದಾರೆ ಅವ್ರಿಗೆ ಮಂಗಳೂರಲ್ಲಿ ಅನ್ನೋ ಪ್ರಶ್ನೆ ಮೂಡ್ತದೆ. ಯಾಕಂದ್ರೆ ಮೈಸೂರಲ್ಲಾಗಿರ್ಬೋದು, ಹಾಸನದಲ್ಲಾಗಿರ್ಬೋದು, ಮತ್ತೆ ಒಂದಿಷ್ಟು ಕಡೆಗಳಲ್ಲಿ ಸೇವೆಯನ್ನ ಸಲ್ಲಿಸಿದಂತಹ ಸಂದರ್ಭದಲ್ಲೂ ಕೂಡ ಹಲವಾರು ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಒಂದಿಷ್ಟು ಹಣವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಜನಗಳ ಬಳಿ ಸುಲಿಗೆ ಮಾಡ್ತಾ ಇದ್ದಾರೆ ಒಂದು ಆರೋಪ ಇದೆ. ಆದ್ರೂ ಕೂಡ ಮತ್ತೆ ಒಂದು ಪೊಲೀಸ್ ಸ್ಟೇಷನ್ಗೆ ಅವರು ಪೋಸ್ಟಿಂಗ್ ಅನ್ನ ಕೊಡ್ತಾರೆ ಅಂತಂದ್ರೆ ಕಾನೂನಿನ ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ತಲುಪಿದೆ, ಕಾನೂನಿನಲ್ಲಿರುವಂತಹ ಅಂದ್ರೆ ಕಾನೂನು ಕೈ ಕೆಳಗಡೆ ಕೆಲಸ ಮಾಡುವಂತಹ ಎಲ್ಲರೂ ಕೂಡ ಏನ್ ಮಾಡ್ತಿದ್ದಾರೆ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಕಣ್ಮುಚ್ಚಿದಾರ ಅನ್ನಂದ್ರೆ ಈ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಇವರು ಈ ರೀತಿ ಸಪೋರ್ಟ್ ಮಾಡ್ತಾ ಹೋದ್ರೆ ಸಮಾಜದಲ್ಲಿ ಮುಂದೊಂದು ದಿನ ಯಾವ ಮಟ್ಟಿಗೆ ಪರಿಸ್ಥಿತಿ ಬಂದು ನಿಂತ್ಕೊಳ್ಳುತ್ತೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ.
ಹೌದು ಚೇತನ್.
ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಈ ಬಾಲಕೃಷ್ಣ ಇನ್ಸ್ಪೆಕ್ಟರ್ ಏನಿದ್ದಾರೆ ಓದಲ್ಲೆಲ್ಲ ಭ್ರಷ್ಟಾಚಾರಿಯಾಗಿ ಕಾಣ್ತಾ ಇರುವಂತದ್ದು. ಲೋಕಾಯುಕ್ತ ಅಧಿಕಾರಿಗಳು ಇವ್ರನ್ನ ಕಂಡಿಡಿದು ಕೂಡ ಇವರು ಭ್ರಷ್ಟಾಚಾರಿ ಅಂತ ಅಂದ್ರೂ ಕೂಡ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳದೆ ತನ್ನ ಭ್ರಷ್ಟಾಚಾರವನ್ನ ಮುಂದುವರಿಸ್ತಾ ಇರುವಂತದ್ದು. ಅಂದ್ರೆ ಮುಖ್ಯಮಂತ್ರಿ ಪದಕವನ್ನ ಪಡೆದಂತವ್ರು ಇವರೇ ಈ ರೀತಿ ಮಾಡಿದ್ರೆ.
ಚೇತನ್, ಧನ್ಯವಾದಗಳು ಚೇತನ್, ನಿಮ್ಮೆಲ್ಲ ಮಾಹಿತಿಯನ್ನ ನೀಡಿದ್ದಕ್ಕಾಗಿ ಧನ್ಯವಾದಗಳು ಚೇತನ್. ಎಸ್, ಈಗ ನಮ್ಮ ಪ್ರತಿನಿಧಿ ಚೇತನ್ ಹೇಳಿದಾಗೆ ಇವರಿಗೆ ಎಲ್ಲೇ ಹೋದ್ರೂ ಕೂಡ ಇವರನ್ನ ಭ್ರಷ್ಟಾಚಾರಕ್ಕೆ ಹೆಸರುವಾಸಿ ಇವರು. ಈ ಬಾಲಕೃಷ್ಣ ಇನ್ಸ್ಪೆಕ್ಟರ್ ಏನಿದ್ದಾರೆ, ನೀವು ಫೋಟೋನ ಸರಿಯಾಗಿ ನೋಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಎಲ್ಲೇ ಹೋದ್ರೂ ಕೂಡ ಭ್ರಷ್ಟಾಚಾರಕ್ಕೆ ಹೆಸರುವಾಸಿಯಾಗಿದ್ದಾರೆ. ಆದ್ರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಇಂಥವ್ರಿಗೆ ಜಾಗ ಹೇಗ್ ಕೊಡ್ತಿದ್ದಾರೆ, ಅದು ಕೂಡ ಮಹಿಳಾ ಠಾಣೆಗೆ ಇನ್ಸ್ಪೆಕ್ಟರ್ ಆಗಿ ಮತ್ತೊಮ್ಮೆ ಪೋಸ್ಟಿಂಗ್ ಮಾಡಿದ್ದಾರೆ. ಇವ್ರಿಗೆ ಹೇಗ್ ಜಾಗ ಕೊಡ್ತಿದ್ದಾರೆ, ಯಾಕೆ ಇವ್ರ ಮೇಲೆ ಆಕ್ಷನ್ ತಗೊಳ್ತಾ ಇಲ್ಲ? ಯಾಕಂದ್ರೆ ಯಾಕೆ ಈ ಪ್ರಶ್ನೆ ಮೂಡುತ್ತೆ ಅಂತಂದ್ರೆ, ಇಂತಹ ಭ್ರಷ್ಟ ಅಧಿಕಾರಿಗಳಿಂದ, ಭ್ರಷ್ಟ ಪೊಲೀಸರಿಂದ ಇಡೀ ಡಿಪಾರ್ಟ್ಮೆಂಟ್ಗೆ ನಾಚಿಕೆ ಆಗುವಂತೆ ಇವರು ಈ ಕೆಲಸವನ್ನ ಮಾಡ್ತಾರೆ. ಇಡೀ ಡಿಪಾರ್ಟ್ಮೆಂಟ್ ಮೇಲೆ ಜನಗಳು ನಂಬಿಕೆ ಕಳ್ಕೊಳ್ಬೇಕು, ಅಂತಹ ಕೆಲಸವನ್ನ ಇಂಥವ್ರು ಮಾಡ್ತಾರೆ. ಇಂಥವರಿಂದ ಇಡೀ ಡಿಪಾರ್ಟ್ಮೆಂಟ್ ಮೇಲೆ ಜನಗಳಿಗೆ ನಂಬಿಕೆ ಹೋಗುತ್ತೆ. ಆಲ್ಮೋಸ್ಟ್ ಆಗಿ ಈಗಾಗಲೇ ಹೋಗಿದೆ. ಆದ್ರೂ ಕೂಡ ಎಲ್ಲೋ ಇರುವಂತಹ ಅಲ್ಪ ಸ್ವಲ್ಪ ನಂಬಿಕೆ ಕೂಡ ಹೋಗುವಂತ ಕೆಲಸಕ್ಕೆ ಇವರು ಮುಂದಾಳತ್ವ ತಗೊಂಡು ಕೆಲಸ ಮಾಡ್ತಿದ್ದಾರೆ. ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಮೊದಲು ಕೆಲಸದಿಂದ ವಜಾ ಮಾಡಿ ಅಥವಾ ಇವ್ರ ಮೇಲೆ ಏನ್ ಆರೋಪಗಳು ಕೇಳ.